ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರುಗಳು ಬೇಕು ಅಂತಾರೆ ಭಕ್ತಿ ಇರದವರು, ಗುರುಗಳು ಬೇಡ ಅಂತಾರೆ ನಿಷ್ಠೆ ಇರದವರು. ಗುರುಗಳು ಬೇಕು ಅಂತಾರೆ ಭಕ್ತಿ ಇರದವರು, ಗುರುಗಳು ಬೇಡ ಅಂತಾರೆ ನಿಷ್ಠೆ ಇರದವರು. ಈ ಜಗದಲ್ಲಿ ಗುರುವಿಂದಲೇ ಆನಂದ, ಈ ಬಾಳಲಿ ಭಕ್ತಿಯು ಇವರಿಂದ. ಗುರುಗಳು ಬೇಕು ಅಂತಾರೆ ಭಕ್ತಿ ಇರದವರು, ಗುರುಗಳು ಬೇಡ ಅಂತಾರೆ ನಿಷ್ಠೆ ಇರದವರು. ಬಡ ಮಕ್ಕಳಿಗೆ ಪ್ರೀತಿಸಿದ ಭಾಲ್ಕಿಯ ಮಠದೊಳಗೆ, ಅನಾಥರನ್ನು ನೋಯಿಸದೆ ಬೆಳೆಸಿದ ಗುರುವಿಗೆ. ಬಡ ಮಕ್ಕಳಿಗೆ ತಂದೆಯಾದರು ಚನ್ನಬಸವ ಗುರುವಿಗೆ, ಬಡ ಮಕ್ಕಳಿಗೆ ಓದಿಸಿದ ಚನ್ನಬಸವ ಗುರುವಿಗೆ. ಈ ಜಗದಲ್ಲಿ ಗುರುವಿಂದಲೇ ಆನಂದ, ಈ ಬಾಳಲಿ ಭಕ್ತಿಯು ಇವರಿಂದ. ಗುರುಗಳು ಬೇಕು ಅಂತಾರೆ ಭಕ್ತಿ ಇರದವರು, ಗುರುಗಳು ಬೇಡ ಅಂತಾರೆ ನಿಷ್ಠೆ ಇರದವರು. ಮಕ್ಕಳ ದೇವರಂತಿದರು ಚನ್ನಬಸವ ಪಟ್ಟದೇವರು, ದಾನ ಧರ್ಮ ಅಂತಿದರು ಚನ್ನಬಸವ ಪಟ್ಟದೇವರು. ಭಿಕ್ಷಾ ಬೇಡಿ ತಂದಿದರು ಚನ್ನಬಸವ ಪಟ್ಟದೇವರು, ಬಡ ಮಕ್ಕಳನ್ನು ಸಾಕಿ ಸಲಹಿದರು ಚನ್ನಬಸವ ಪಟ್ಟದೇವರು. ಈ ಜಗದಲ್ಲಿ ಗುರುವಿಂದಲೇ ಆನಂದ, ಈ ಬಾಳಲಿ ಭಕ್ತಿಯು ಇವರಿಂದ. ಗುರುಗಳು ಬೇಕು ಅಂತಾರೆ ಭಕ್ತಿ ಇರದವರು, ಗುರುಗಳು ಬೇಡ ಅಂತಾರೆ ನಿಷ್ಠೆ ಇರದವರು. ಅನುಭವ ಮಂಟಪ ಕಟ್ಟಿದ ಚನ್ನಬಸವ ಗುರುವಿಗೆ, ಬಾಲ್ಕಿ ಹಿರಿಮಠಕ್ಕೆ ಬಂದಿದರು ಚನ್ನಬಸವ ಗುರುವಿಗೆ. ವಿದ್ಯಾ ಕಲಿಯುವ ಮಕ್ಕಳಿಗೆ ತಂದೆಯಾದವರು, ಬಂದ ಭಕ್ತರಿಗೆಲ್ಲ ಗುರುಗಳಾದರು. ಈ ಜಗದಲ್ಲಿ ಗುರುವಿಂದಲೇ ಆನಂದ, ಈ ಬಾಳಲಿ ಭಕ್ತಿಯು ಇವರಿಂದ. ಗುರುಗಳು ಬೇಕು ಅಂತಾರೆ ಭಕ್ತಿ ಇರದವರು, ಗುರುಗಳು ಬೇಡ ಅಂತಾರೆ ನಿಷ್ಠೆ ಇರದವರು. ಈ ಜಗದಲ್ಲಿ ಗುರುವಿಂದಲೇ ಆನಂದ, ಈ ಬಾಳಲಿ ಭಕ್ತಿಯು ಇವರಿಂದ. ಗುರುಗಳು ಬೇಕು ಅಂತಾರೆ ಭಕ್ತಿ ಇರದವರು, ಗುರುಗಳು ಬೇಡ ಅಂತಾರೆ ನಿಷ್ಠೆ ಇರದವರು, ನಿಷ್ಠೆ.